ಎಲ್ಲೋಗಿದ್ಯಮ್ಮ?
ಮಾವ, ಇವತ್ತು ಎಲೆಕ್ಷನ್ ಮೀಟಿಂಗ್ ಇತ್ತಲ್ಲ, ಅಲ್ಲಿ ಹೋಗಿ ಬರ್ತಾ ಇದ್ದೀನಿ.
ಏನಾಯ್ತು?
ಈ ಸಲ ಎಲ್ರಿಗೂ ವೋಟ್ ಹಾಕ್ಸೋ ಜವಾಬ್ದಾರಿನ ನನಗೆ ಕೊಟ್ಟಿದ್ದಾರೆ.
ನೀ ಮಾಡ್ತಿರೋ ಸರಿ ಇದೆಯಮ್ಮ?
ಯಾಕೆ ಮಾವ, ಏನಾಯ್ತು? ಈಗ ನಾವು ಸ್ವಲ್ಪ ಸಪೋರ್ಟ್ ಮಾಡಿ ಆ ಕ್ಯಾಂಡಿಡೇಟ್ ಏನಾದರೂ ಗೆದ್ರೆ ನಮ್ಮ ಕೈ ತುಂಬ ಲಾಭ ಆಗುತ್ತೆ.
ಸ್ವಲ್ಪ ಯೋಚನೆ ಮಾಡಮ್ಮ. ಈಗ 2 ವರ್ಷದ ಹಿಂದೆ ನಾವೆಲ್ಲ ಕರೋನಾ ಟೈಮಲ್ಲಿ ನರಳ್ತಾ ಇರಬೇಕಾದ್ರೆ ನಿನ್ನ ಒಂದೇ ಒಂದು ಮಗು, ಅದು ಸಹಿತ ಕರೋನಾ ಬಂದು ಆಸ್ಪತ್ರೆ ಸೇರಿಕೊಂಡಾಗ ಏನು ಮಾಡಬೇಕು ಅಂತ ದಿಕ್ಕು ತಿಳಿದೇ ಇದ್ದಾಗ ಮೋದಿಜಿಯವರು ನಮ್ಮ ವಿಜ್ಞಾನಿಗಳಿಗೆಲ್ಲ ಹುರುಪು ತುಂಬಿ ನಮ್ಮ ದೇಶದಲ್ಲೇ ವ್ಯಾಕ್ಸಿನ್ ತಯಾರು ಮಾಡಿಸಿ ಹೊರದೇಶಗಳಿಗೆಲ್ಲ ಉಚಿತವಾಗಿ ಕೊಟ್ಟು ನಿನ್ನ ಮಗುವಿಗೆ ಲಕ್ಷಾಂತರ ಜನರಿಗೆ ಕೊಟ್ಟಿದ್ದಾರಲ್ಲಮ್ಮ. ತಿನ್ನಕ್ಕೆ ಆಹಾರನೂ ಇರಲಿಲ್ಲ ಅಂಥ ಸಮಯದಲ್ಲಿ ರೇಷನ್ ಕಿಟ್ಟೆಲ್ಲ ಮನೆ ಮನೆಗೆ ಫ್ರೀ ಕೊಟ್ಟಿದ್ದಾರಲ್ಲಮ್ಮ. ಇದನ್ನ ಸ್ವಲ್ಪ ನೆನ್ಪಿಟ್ಕೊಳ್ಳಮ್ಮ. ಮೋದಿಜಿ ಋಣ ನಮ್ಮೇಲೆ ಬಹಳ ಇದೆಯಮ್ಮ.
ಅರ್ಥ ಆಯ್ತು ಮಾವ. ಈ ಸಲ ಮೋದಿಜಿ ಅವ್ರ ಪಕ್ಷಕ್ಕೆ ನಾನು ವೋಟ್ ಹಾಕ್ತೀನಿ.
ನೀನು ಒಬ್ಬಳೇ ಹಾಕೋದಲ್ಲ, ಎಲ್ರಿಂದಲೂ ಹಾಕಿಸ್ಬೇಕು.
ಆಗ್ಲಿ ಮಾವ. ಮೋದಿ ಅವ್ರನ್ನ ಗೆಲ್ಸೋಣ, ಋಣ ತೀರ್ಸೋಣ.
ಮೋದಿಯವ್ರನ್ನ ಗೆಲ್ಸೋಣ, ಋಣ ತೀರ್ಸೋಣ.
ಮತ್ತೊಮ್ಮೆ ಮೋದಿ ಸರ್ಕಾರ.